ನಮಸ್ಕಾರ ಎಲ್ರಿಗೂ. ಐನೂರ ಇಪ್ಪತ್ತೈದು ಜನ ಅಂತೂ ಇಂತೂ ಆಯಿತು. ಹೀಗೆ ಸಣ್ಣ ಪುಟ್ಟ ವಿಷಯಗಳನ್ನು ಮಾತ್ರ ಹೇಳೋದು ನಾನು, ಅತೀ ಅವಶ್ಯಕವಾಗಿದ್ದರೆ ಮಾತ್ರ ಸಾಮಾಜಿಕ ಜಾಗೃತಿ ಬಗ್ಗೆ ಒಂದಿಷ್ಟು ಮಾತನ್ನು ಹೇಳ್ತೇನೆ. ಇಲ್ಲಿ ಫಸ್ಟ್ ಇವತ್ತು ನಾನು ಹೇಳಲಿಕ್ಕೆ ಹೊರಟಂಥದ್ದು ಸ್ವಚ್ಛ ಭಾರತ್ ಬಗ್ಗೆ. ಈ ಸ್ವಚ್ಛ ಭಾರತ್ ಅಂತ ಹೇಳುವಂಥ ಒಂದು ಪದ ಇದೆಯಲ್ಲ, ಇದು ಕೇವಲ ಒಣ ಕಸ, ಹಸಿ ಕಸ ಅಥವಾ ಆಹಾರ ಖಾದ್ಯಗಳನ್ನು ಬಿಸಾಡುವಂಥದ್ದು ಈ ರೀತಿಯಾದಂಥ ಒಂದು ವಸ್ತುಗಳ ಮೇಲೆ ಮಾತ್ರ ಅಲ್ಲ. ಯಾವುದೇ ಒಂದು ವ್ಯಕ್ತಿಯ ವೈಯಕ್ತಿಕ ಜೀವನದಿಂದ ರಾಜಕಾರಣದ ಒಳಗಡೆ ಕೂಡ ಸ್ವಚ್ಛ ಭಾರತ್ ಅಂತ ಹೇಳುವಂಥ ಪದವನ್ನ ಜನಸಾಮಾನ್ಯರಿಗೂ ತಿಳಿಯುವಂತೆ ಮಾಡಬೇಕು ಅಂತ ಹೇಳುವಂಥ ಉದ್ದೇಶಕ್ಕೆ ಮಾತ್ರ ಈ ಸ್ವಚ್ಛ ಭಾರತನ್ನ ಉಪಯೋಗಿಸಿಕೊಳ್ಳುವುದಿದ್ದರೆ, ಜನಸಾಮಾನ್ಯರಿಗಾಗಿ ಹೇಳ್ತಿರೋದು ನಾನು, ಎಷ್ಟು ಒಳ್ಳೆಯದಾಗತ್ತೆ ಅಂತ ಹೇಳೋದಕ್ಕೆ ಇವತ್ತಿನ ಕೆಲವೊಂದು ಪೋಸ್ಟ್ಗಳಿರ್ಬೋದು ಅಥವಾ ರಾಜಕಾರಣಿಗಳ ಬಗ್ಗೆ ಇರಬೇಕಾದಂಥ ಅತಿಯಾದ ಕುತೂಹಲ ಇರ್ಬೋದು, ತೀರಾ ಭಕ್ತಿಯನ್ನ ತೋರಿಸುವಂಥದ್ದಿರ್ಬೋದು, ಇದು ಕಾಲಕಾಲಕ್ಕೆ ಬದಲಾಗದೆ ಸ್ವಚ್ಛ ಭಾರತವನ್ನ ಹಿಂದಿಕ್ತಾ ಇದೆ ಅಂತ ಹೇಳೋದನ್ನ ನೀವೆಲ್ಲರೂ ನೋಡ್ತಾ ಇದ್ದೀರಿ. ಮತ್ತೆ ಒಣ ಕಸ ಹಸಿ ಕಸ ಬರೋದಿದ್ರೆ, ನಮ್ದು ಭಾರತ ಹಳ್ಳಿಗಳ ದೇಶ. ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಅಂತ ಹೇಳಿದ್ರೆ ನೀವು ಘಟ್ಟದ ಸೈಡ್ ಹೋದ್ರೆ ಐದಾರು ಮನೆ ಇರುತ್ತೆ, ಅದೇ ಒಂದು ದೊಡ್ಡ ಹಳ್ಳಿ. ಅಲ್ಲಿ ನೀವು ಕಂಪೋಸ್ಟ್ ತಯಾರು ಮಾಡೋದಕ್ಕೆ ಉಳಿದಂತಹ ಆಹಾರ ಖಾದ್ಯಗಳಿರ್ಬೋದು, ನೀವು ತರಕಾರಿ ಹೆಚ್ಚಿದಂತಹ ತರಕಾರಿ ಅಥವಾ ಕೊಳೆತು ಹೋದಂತಹ ತರಕಾರಿಗಳಿರ್ಬೋದು, ಕೊಂಡು ತಂದದ್ರಲ್ಲಿ ಹಾಳಾದಂತಹ ದವಸ ಧಾನ್ಯಗಳಿರ್ಬೋದು, ಇದನ್ನೆಲ್ಲವನ್ನು ಕೂಡ ಕಂಪೋಸ್ಟ್ ಮಾಡಿ ಗೊಬ್ಬರ ಮಾಡಿ ಗಿಡಗಳಿಗೆ ಹಾಕಿದ್ರೆ ಸಾವಯವ ಗೊಬ್ಬರ ಅಂತ ಹೇಳೋದನ್ನ ಇದಕ್ಕಿಂತ ಅತ್ಯುತ್ತಮವಾಗಿ ಯಾರು ಹೇಳ್ಬೇಕಾದದ್ದೇ ಇಲ್ಲ. ಇದಕ್ಕೆ ಯಾವ ದೊಡ್ಡ ವಿದ್ವಾಂಸರು ಕೂಡ ಬೇಡ. ಮನೆಯಲ್ಲಿದ್ದ ಅಜ್ಜನೋ ಅಜ್ಜಿಯೋ ಅಥವಾ ಊರಲ್ಲಿದ್ದ ವಯಸ್ಸಾದಂಥವ್ರು ಇದ್ರೆ ಖಂಡಿತ ಇದನ್ನ ಮಾಡ್ಬೋದು. ಪೇಟೆಯನ್ನ ಹೊರತುಪಡಿಸಿ ಅರೆ ಹಳ್ಳಿಗಳು, ಅಂದ್ರೆ ಪೇಟೆಗೆ ಹತ್ತಿರುವಂತ ಹತ್ತಿರ ಇರುವಂತಹ ಒಂದು ಹಳ್ಳಿಗಳು ಅಂತ ಇಟ್ಕೊಳ್ಳುವ, ಅಲ್ಲಿ ಕೂಡ ಒಂದಿಷ್ಟು ಮನೆಗಳಲ್ಲಿ ಹತ್ತರಿಂದ ಹನ್ನೆರಡು ಸೆಂಟ್ಸ್ ಜಾಗ ಇರುತ್ತೆ. ಎಲ್ಲಾ ಜಾಗಗಳು ಖಂಡಿತ ಉಪಯೋಗ ಆಗೋದಿಲ್ಲ. ಅಲ್ಲಿ ಒಂದು ಆರು ಫೀಟ್ ಅಗಲ ಅಥವಾ ಆರು ಫೀಟ್ ಆಳ, ನಾಲ್ಕು ಫೀಟ್ ಅಗಲ ಇರುವಂತ ಒಂದು ಗುಂಡಿಯನ್ನ ತೋಡಿ ಈ ಹಸಿ ಕಸಗಳನ್ನ ಅದಕ್ಕೆ ಹಾಕಿ ಸ್ವಲ್ಪ ನೀರು, ಸ್ವಲ್ಪ ಮಣ್ಣು ಇದನ್ನ ಹಾಕ್ತಾ ಇದ್ರೆ ಅಲ್ಲೂ ಕೂಡ ಒಂದು ಕಾಂಪೋಸ್ಟ್ ಗೊಬ್ಬರ ಅಂತ ಹೇಳುವಂಥದ್ದನ್ನ ನಾವು ಮಾಡ್ಬೋದು. ಇದು ಸಾವಯವ ಗೊಬ್ಬರ ಅಂತ ಹೇಳಿ ಹೇಳ್ಬೋದು. ಆ ಗೊಬ್ಬರಗಳು ನಿಮ್ಗೆ ಕೆಜಿ ಲೆಕ್ಕದಲ್ಲಿ ಮಾರಾಟ ಮಾಡಿದ್ರು ಕೂಡ ನಿಮ್ಗೆ ವರ್ತ್ ಅಂತ ಹೇಳಿ ಅನ್ಸುತ್ತೆ. ತುಂಬಾ ವಿಡಿಯೋಗಳನ್ನ, ತುಂಬಾ ಆ ಜಾಗೃತಿಗಳನ್ನ ಮೂಡಿಸುವಂತ ಲೇಖಕರ ಬರಹಗಳನ್ನ ನೋಡಿ ನಾನು ಹೇಳ್ತಿದ್ದೇನೆ. ಅರೆಹಳ್ಳಿ, ಹಳ್ಳಿ, ಅರೆಪಟ್ಟಣ ಈ ರೀತಿ ಇರುವಂತ ವ್ಯವಸ್ಥೆಗಳಡಿಯಲ್ಲಿ ಮಣ್ಣಿನೊಂದಿಗೆ ಬೆರೆಯುವಂತಹ ವಸ್ತುಗಳನ್ನ, ತ್ಯಾಜ್ಯ ವಸ್ತುಗಳನ್ನ ಮಣ್ಣಿನಲ್ಲಿ ಕೊಳೆಸಿ ಅದನ್ನ ಗಿಡಗಳಿಗೆ ಹಾಕುವಂತ ಪ್ರಯೋಗಗಳ ಅಥವಾ ಒಂದು ಆಸಕ್ತಿ ಜನರಲ್ಲಿ ಬೆಳೀಲಿ. ಇನ್ನು ಒಂದಿಷ್ಟು ಜನ ಅದನ್ನ ಆ ಒಂದು ಪಾಟ್ಗಳಲ್ಲಿ ಹಸಿ ಕಸ ಹಾಕೋದು, ಇನ್ನೊಂದು ಪಾಟಲ್ಲಿ ಒಣ ಕಸ ಹಾಕೋದು, ಇನ್ನೊಂದು ಪಾಟಲ್ಲಿ ಪ್ಲಾಸ್ಟಿಕ್ ಹಾಕೋದನ್ನ ಮಾಡಿ ಪ್ಲಾಸ್ಟಿಕ್ ಅನ್ನ ಹೆಚ್ಚೆಚ್ಚು ಉಪಯೋಗಿಸಿ ಅಂತ ಹೇಳ್ತಿದ್ದಾರೋ ಅಂತ ನನಗೆ ಅನುಮಾನ ಬಂತು. ಖಂಡಿತ ಪ್ಲಾಸ್ಟಿಕ್ ಮರು ಉಪಯೋಗಕ್ಕೆ ಬರುತ್ತೆ. ನೀವು ತಂದಂತಹ ಪ್ಲಾಸ್ಟಿಕ್ ಅನ್ನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಒಣಗಿಸಿಟ್ಕೊಳ್ಳಿ. ಮರುದಿನ ಅದೇ ಪ್ಲಾಸ್ಟಿಕ್ ತಗೊಂಡೋಗಿ ನೀವು ಸಾಮಾನನ್ನ ತನ್ನಿ. ಇಲ್ಲ ನಿಮ್ಮ ಮನೆಯಲ್ಲಿ ತುಂಬಾ ಪ್ಲಾಸ್ಟಿಕ್ಗಳಿದೆ, ಅದನ್ನ ಕ್ಲೀನಾಗಿ ಚಂದ ಮಾಡಿ ಇಟ್ಕೊಳ್ಳಿ, ಸೀದಾ ತಗೊಂಡೋಗಿ ದಿನಸಿ ಅಂಗಡಿಗಳಿಗೆ ಕೊಡಿ, ಅದೇ ರೀಯೂಸ್ ಅಂತ ಹೇಳ್ತಾರೆ. ಇಷ್ಟನ್ನು ಮಾತ್ರ ಇವತ್ತು ಹೇಳಲಿಕ್ಕೆ ಬಂದೆ ನಾನು. ನಮ್ಮ ನಮ್ಮಲ್ಲಿರುವಂತಹ ಒಂದು ಇಷ್ಟು ಸಣ್ಣ ಸ್ವಚ್ಛ ಭಾರತದ ಒಂದು ವಿಷಯ ಅರ್ಥ ಮಾಡಿಕೊಳ್ಳಿಕ್ಕಾಗದೇ ಇದ್ದಂತ ನಾವು ತುಂಬಾ ದೊಡ್ಡ ಮಟ್ಟದ ರಾಜಕೀಯ ನೈತಿಕತೆ ಅನೈತಿಕತೆ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗ್ತೇವೆ. ದಯವಿಟ್ಟು ಅದನ್ನೆಲ್ಲ ಬಿಟ್ಟು ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳಿಂದ, ನಮ್ಮ ಮನೆಯಲ್ಲಿ ನಿರುಪಯೋಗ ವಸ್ತುಗಳು ಯಾವ್ದಿದೆ, ಸ್ವಚ್ಛ ಭಾರತ್ ಅಂದ್ರೆ ಅಂತ ಹೇಳಿದ್ರೆ ಏನು, ಪ್ರಕೃತಿ ಉಳಿಸೋದು ಅಂತ ಹೇಳಿದ್ರೇನು ಅಂತ ಯೋಚನೆ ಮಾಡಿ ಯುವಜನಾಂಗದ ಹತ್ರ ಒಂದ್ ಒಂದು ಕಿರುನೋಟ ಬೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೇನೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಮಾಡಿ ತೋರಿಸಿ ಒಂದು ವಿಡಿಯೋವನ್ನ ಹಂಚಿಕೊಂಡ್ರೆ, ಇಲ್ಲ ಫೇಸ್ಬುಕ್ ವಾಲಲ್ಲಿ ನಿಮ್ದು ಹಾಕಿದ್ರೆ ಅದಕ್ಕಿಂತ ಹೆಚ್ಚಿನ ಸಂತೋಷ, ಅದಕ್ಕಿಂತ ಹೆಚ್ಚಿನ ದೇಶಭಕ್ತಿ ಕೂಡ ಇನ್ನೊಂದಿಲ್ಲ ಅಂತ ಹೇಳ್ತಾ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.